ಓಂ ಹ್ರೀಂ ಮಹಾಲಕ್ಷ್ಮೀ ಮಾಂ ಅನುಗ್ರಹಂ ಕುರು. ಓಂ ಹ್ರೀಂ ಮಹಾಲಕ್ಷ್ಮೀ ಮಾಂ ಅನುಗ್ರಹಂ ಕುರು. ಓಂ ಹ್ರೀಂ ಮಹಾಲಕ್ಷ್ಮೀ ಮಾಂ ಅನುಗ್ರಹಂ ಕುರು. ಓಂ ಹ್ರೀಂ ಮಹಾಲಕ್ಷ್ಮೀ ಮಾಂ ಅನುಗ್ರಹಂ ಕುರು.
ನಮಸ್ಕಾರ ವೀಕ್ಷಕರೇ. ಸೊ ಇಲ್ಲಿ govinda raju ಅವರು ಒಂದು tapassu ಮಾಡೋ ಒಂದು ಜಾಗನ ನಮಗೆ ತೋರಿಸ್ಕೊಟ್ರು. ಸಾಕಷ್ಟು ಗೌಪ್ಯತೆ ಇದೆ ಅದರಲ್ಲಿ. ಎಲ್ಲವೂ ಅದನ್ನು ಓಪನ್ ಮಾಡಿ ನಾವು ಪಬ್ಲಿಕ್ಕಿಗೆ ತೋರ್ಸೋಕ್ಕಾಗಲ್ಲ. ಕೆಲವೊಂದು ಸೀಕ್ರೆಟ್ ವಿಚಾರಗಳು ಇದೆ ಅಲ್ಲಿ. ಮತ್ತು ಅಲ್ಲಿ ಇನ್ಯಾರೋ ಬೇರೆಯವರು ಹೋಗಿ ಅದನ್ನು ಅಪವಿತ್ರ ಮಾಡ್ಬೋದು ಅಂತೇಳಿ ಸೊ ಅವುಗಳನ್ನ ನಾವು ರಿವೀಲ್ ಎಲ್ಲವೂ ಮಾಡೋಕ್ಕಾಗಿಲ್ಲ. ಬಟ್ ಆ ಜಾಗದಲ್ಲಿ ಒಂದು ಪವರ್ ಇದೆ, ಸೊ ಒಂದು ಎನರ್ಜಿ ಇದೆ. ಅಲ್ಲಿ ತಾಯಿ ಕೂಡ ಆಹ್ವಾನ ಆಗಿ ನಾವು ಕೆಲವೊಂದಷ್ಟು ವಿಡಿಯೋನ ಶೂಟಿಂಗ್ ಮಾಡಿದ್ವಿ. ತಾಯಿ ಅಲ್ಲಿ ಶೂಟಿಂಗ್ ಮಾಡಿದ್ದು ಅಂದರೆ govinda raju ಅವರು ತಪಸ್ಸಿಗೆ ಹೋಗ್ಬೇಕಾದ್ರೆ ಅವರು ಕಣ್ಣು ಮುಚ್ಚಿ ಧ್ಯಾನದಲ್ಲಿದ್ದಾಗ ಅವರಲ್ಲಿ ಬಾಡಿ ತುಂಬ ವೈಬ್ರೇಷನ್ ಆಗ್ತಿತ್ತು. ಅದನ್ನು ನಾನು ಶೂಟಿಂಗ್ ಮಾಡಿದಾಗ ಸೊ ಅಲ್ಲೇನೂ ಮಾಡಿಲ್ಲ. ಸೊ ಅದಾದಮೇಲೆ ತಾಯಿ ಬಂದು ಆಹ್ವಾನ ಆಗಿ ಸೊ ನೆಕ್ಸ್ಟು ಇದು ವಿಡಿಯೋನ ನೀವು ಹಾಕಬೇಕಾದಾಗ ಇದ್ರ ಹಾಕೋಕ್ಕೂ ಮೊದಲು ಅದ್ರ ಬಗ್ಗೆ ಒಂದು ಎಚ್ಚರಿಕೆ ನೀವು ಕೊಟ್ಟು ಆಮೇಲೆ ವಿಡಿಯೋ ಹಾಕಬೇಕು ಅಂತ ತಾಯಿ ನಮ್ಮ ಜೊತೆ ಮಾತಾಡಿರೋದು. ಸೊ ಹಾಗಾಗಿ ಸೊ ಅದನ್ನು ಡೈರೆಕ್ಟಾಗಿ ನಾನು ಹಾಕಿಲ್ಲ, ಅದಕ್ಕೆ ಇನ್ನು ಮೊದಲು ನಾನು ವಿಚಾರನ ತಿಳಿಸ್ಬಿಟ್ಟು ಆಮೇಲೆ ಹಾಕೋಣ ಅಂತೇಳಿ ಸೊ ಈ ಒಂದು ವಿಡಿಯೋ ನಾನು ಮಾಡ್ತಾಯಿದ್ದೀನಿ. ಏನಂದರೆ ಆ ಜಾಗದಲ್ಲಿ ಸಾಕಷ್ಟು ಒಂದು ಎನರ್ಜಿ ಇರೋದು, ಪವರ್ ಇರೋದು. ಮತ್ತು ಈ ಒಂದು ವಿಚಾರನ ತುಂಬ ಕೇವಲವಾಗಿ ಯಾರಾದರೂ ಒಂದು ಕಾಮಿಡಿನೋ ಇಲ್ಲ ಇನ್ನೇನೋ ಒಂದು ನೆಗೆಟಿವ್ ಕಮೆಂಟ್ಗಳು ಹಾಕೋದು, ಇಲ್ಲ ಕಾಲು ಎಳೆಯೋ ಥರನೋ ಇನ್ನೇನೋ ಒಂದು ದೈವದ ಬಗ್ಗೆ ಒಂದು ಕೆಟ್ಟದಾಗಿ ಮಾತಾಡೋವಂಥದ್ದು, ಇಲ್ಲ ಇನ್ನೇನೋ ಒಂದು ಅಸಭ್ಯವಾಗಿ ಏನಾದರೂ ಒಂದು ಅಲ್ಲಿ ನಡ್ಕೊಳೋದು ಆಗ್ಬೋದು, ಅದನ್ನ ನೋಡಿ ನಗೋದು, ಇವೆಲ್ಲನೂ ಮಾಡೋದು ಮಾಡೋದು ಬೇಡ. ಸೊ ತುಂಬ ಸೀರಿಯಸ್ಸಾಗಿ ಈ ವಿಚಾರ ಐತೆ, ಈ ವಿಚಾರನ ನೀವು ತಿಳಿಸಿ ಆಮೇಲೆ ಈ ವಿಡಿಯೋನ ಪ್ಲೇ ಮಾಡಿ ಅಂತೇಳಿ ತಾಯಿ ನಮ್ಗೆ ಹೇಳಿರೋದ್ರಿಂದ hatti lakkamma ಅವರು. ಸೊ ಅದಕ್ಕೋಸ್ಕರ ನಾ ಈ ಒಂದು ವಿಡಿಯೋನ ಅವ್ರನ್ನ ಅವ್ರದ್ದು ವಿಡಿಯೋ ಹಾಕೋಕ್ಕೂ ಮೊದಲು ಇದನ್ನು ನಾನು ಮಾತಾಡಿದ್ದೀನಿ. ಆ ಜಾಗ ತುಂಬ ಪವಿತ್ರವಾದ್ದು. ಸೊ ಆ ಜಾಗಕ್ಕೆ ಯಾರಾದರೂ ಹೋದರೆ ಅಲ್ಲಿ ಕೈ ಮುಕ್ಕೊಂಡು ಬಂದು ಅಂದರೆ ಅಲ್ಲಿಂದು ಭಂಡಾರ ಹಾಕ್ಕೊಂಡ್ರು ಕೂಡ ಸಾಕಷ್ಟು ಜನಕ್ಕೆ ಒಳ್ಳೇದಾಗೈತೆ. ಅವರು ಕೆಲವರು ನಮ್ಮ ಜೊತೆ ಮಾತಾಡಿದ್ದಾರೆ. ಸೊ ಆ ವಿಚಾರಗಳನ್ನ ನಿಮ್ಮ ಗಮನಕ್ಕೆ ನಾವು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಸೊ ಇದರಲ್ಲಿ ಕಮೆಂಟ್ಗಳಾಗ್ಬೋದು, ಇನ್ನೊಂದಾಗ್ಬೋದು, ಕೆಟ್ಟದಾಗಿ ಅದನ್ನು ನೋಡೋಕ್ಕೆ ಹೋಗಬೇಡಿ. ಸೊ ಅದು ತಾಯಿದ್ದು ಕೆಟ್ಟ ಪರಿಣಾಮನ ಅವರು ಅನುಭವಿಸ್ಬೇಕಾಗುತ್ತೆ. ಇದನ್ನು ಹೇಳ್ಬಿಟ್ಟು ನೀನು ಈ ವಿಡಿಯೋ ಹಾಕು ಅಂತ ತಾಯಿ ಹೇಳಿರೋದ್ರಿಂದ ಇದನ್ನು ನಾನು ಮಾಡಿದ್ದೀನಿ. ಸೊ ಇದರಲ್ಲಿ ಏನಾದರೂ ಯಾರಾದರೂ ಸೊ ನೆಗೆಟಿವ್ ಇನ್ನೊಂದು ಇತ್ತಂದರೆ ಅದನ್ನು ಡೈರೆಕ್ಟು ತಾಯಿಗೆ ಅದು ಬಿಡ್ತದೆ. ತಾಯಿ ಅದನ್ನು ಯಾವ ರೀತಿ ಅವರು ಶಿಕ್ಷೆ ಕೊಡಬೇಕು ಅದನ್ನು ನೋಡ್ಕೊತಾರೆ. ಸೊ ಇದೊಂದು ವಿಚಾರ. ಸೊ ಇದನ್ನು ಸೀರಿಯಸ್ಸಾಗಿ ನೋಡಿ. ಸೊ ಇದೊಂದು ಪವಿತ್ರವಾದ ಜಾಗ, ಇದ್ರ ಬಗ್ಗೆ ಒಂದು ಚಿಕ್ಕದೊಂದು ವಿಡಿಯೋ ಒಂದು ಪರಿಚಯ ಮಾಡಿಕೊಟ್ಟಿದ್ದೀವಿ. ನಮಸ್ಕಾರ.
ಹಾಂ ಗೋವಿಂದಣ್ಣ ನಮಸ್ಕಾರ.
ನಮಸ್ತೆ ಅಣ್ಣ.
ಸೊ ಇದೊಂದು ವಿಶೇಷವಾದ ಜಾಗ, ತುಂಬ ಕಾಡು, ಫಾರೆಸ್ಟು, ಸುಮಾರು ದೊಡ್ಡ ಕಾಡಿದು.
ಹ್ಞೂ
ಸೊ ಇಲ್ಲಿ ಬಂದು ಜಪ ತಪ ಒಂದು sadane, ಸಿದ್ಧಿ ಸಾಧನೆಗೆ ಒಂದು ಜಾಗ. ನೀವು ರೆಗ್ಯುಲರ್ ಇಲ್ಲಿ ನಿಮ್ಮದು ಇಲ್ಲೊಂದು ದಿಗ್ಬಂಧನ ಹಾಕ್ಕೊಂಡು ಇದೊಂದು ಜಾಗನ ನೀವು ಪರ್ಮನೆಂಟಾಗಿ ಇಲ್ಲಿ sadane ಮಾಡ್ಕೊತಾ ಇದ್ದೀರಾ. ನಮ್ಮ ವೀಕ್ಷಕರಿಗೆ ಇದೊಂದು ಜಾಗ ತೋರ್ಸೋಣ ಅಂತೇಳಿದ್ದಕ್ಕೆ ನೀವು ಕರ್ಕೊಂಬಂದು ತೋರಿಸ್ತಾ ಇದ್ದೀರಾ.
ಹೌದಣ್ಣ.
ಸೊ ಈ ಜಾಗದ ಮಹಿಮೆ ಏನೆಲ್ಲ ಒಂದು sadane ನೀವು ಇಲ್ಲಿ ಮಾಡ್ಕೊಂಡಿದ್ದೀರಾ. ಈ ನದಿ ಪಕ್ಕದಲ್ಲೇ ಹರಿತಾ ಇದೆ, ಪಕ್ಕದಲ್ಲೇ ಬಂಡೆ, ಆ ಬಂಡೆದು ಒಂದು ವಿಶೇಷ ಐತೆ. ಸೊ ಅದನ್ನು ತಿಳಿಸ್ಬಿಟ್ಟು ಹೇಳಿ ಗೋವಿಂದಣ್ಣ.
ನಮಸ್ತೆ ವೀಕ್ಷಕರೇ, ನಮಸ್ತೆ ಅಣ್ಣ. ಇದು ನಾಲ್ಕು ಜನಕ್ಕೆ ಇದನ್ನು ನೀವೇನೈತೆ ನನಗೆ ಬಂದದ್ದು ಗೊತ್ತಿಲ್ಲ, ಇದು ಇದನ್ನು ವೀಡಿಯೋ ಮಾಡ್ಕೊಂಡಿರೋದು.
ಹೌದು, ಹಾಂ,
ಇದು ಏನೈತೆ, ಇದು ತಲೆ ಭಾಗ ಬರುತ್ತೆ, ಇದು
ತಾಯಿದು ತಲೆ.
ತಲೆ ಭಾಗ ನೋಡಿ, ಇದು ತೊಡೆ ಭಾಗ, ಇದು ಇದು ಈ ಕಡೆಗೆ ಇರುತ್ತೆ ತೊಡೆ ಭಾಗ, ಇದು
ಹಾಂ ಹಾಂ, ಕಾಲು, ಇನ್ನೊಂದು ಕಾಲು ಚಪ್ಪನ್ ಕಾಲು ಹಾಕೊಂಡು ಕೂತಿರೋ ಥರ ತಾಯಿ ಇಲ್ಲಿ.
ಚಕ್ಲ ಬಕ್ಲ.
ಹೌದು,
ನಾವೇನೈತೆ ಎದೆ ಮೇಲೆ ಕುಂತ್ಕೊಳ್ತೀವಿ.
ಓಕೆ.
ಇದನ್ನೇನೈತೆ ನಾನು ಒಂದು ಸ್ವಲ್ಪ ಒಂದು ಅರ್ಧಕ್ಕೆ ಹೋಗತ್ತಕ್ಕ ಅಷ್ಟೇನ, ಅರ್ಧಕ್ಕೆ ಹೋಗ್ತಾ ಹೋಗ್ತಾ ಮಂತ್ರದಲ್ಲಿ ನಾನೇನೈತೆ ಆವಾಗ ನನಗೆ ಏನು ನಾನು ಎಲ್ಲಿದ್ದೀನಿ ಅನ್ನೋದು ನನಗೆ ಗೋಚರ ಆಗಲ್ಲ, ಅಷ್ಟು ಇದಾಗ್ಬಿಡುತ್ತೆ.
ಹಾಂ ಹಾಂ ಹಾಂ
ಅಮ್ಮ ಬೇಗ ನನಗೆ ಇದು ಸಿದ್ಧಿ ಆಗ್ತಾ ಇರೋದು.
ಹಾಂ
ಅದಕ್ಕೇನೈತೆ ಅಂದರೆ ಇದನ್ನ ಅಮ್ಮ ಯಾವ ರೀತಿ ಸಿದ್ಧಿ ಆಗ್ತಾರೆ, ಇದರಲ್ಲಿ ಯಾವ ರೀತಿ ತಪಸ್ಸನ್ನ ಪಡ್ಕೊಬೇಕು ಅನ್ನೋ ಲೆಕ್ಕಾಚಾರ ಕಣ.
ಹಾಂ ಹಾಂ
ದಿನನಿತ್ಯ ನಾನು ಸಾಯಂಕಾಲ ಈ ಇದೇ ಜಾಗದಲ್ಲಿ ನಾನು ಇದನ್ನು ತಪಸ್ಸು ನಾನು ಮಾಡೋದು ಎರಡು ಟೈಮುನೇ.
ಹಾಂ, ಬೆಳಗ್ಗೆ ಸಂಜೆ ಎರಡು ಟೈಮು. ಹಾಂ
ಏನಪ್ಪ ಅಂದರೆ ನೋಡಿ, ಇದನ್ನು ಕೆಲವು ಜನ ಏನಾಗುತ್ತೆ, ಇದನ್ನು ನಾನು ಬಿಟ್ಟು ಅದ ನಂತರನ ಇಲ್ಲಿ ಏನೈತೆ ಕುಂಕುಮ ಅನ್ನತಕ್ಕದ್ದು ಇಟ್ಕೊಂಡು ಹೋಗ್ತಾರೆ.
ಹಾಂ. ಸೊ ಹೇಳ್ತಾರೆ ಇಲ್ಲಿ ಹಣೆ ಅದು ಹೆಬ್ಬೆರಳು ಕೂಡ ಅಲ್ಲಿ ಕಳ್ಳ ಕೈ ಇಟ್ಟಿರೋದು ಕಾಣಿಸ್ತಾ ಇದೆ.
ಇದು ಕಾಣುತ್ತೆ ನೋಡಿ ಸರ್.
ಹೌದೌದು, ಬಟ್ಟೆ ಇಟ್ಕೋತಾರೆ.
ಹಾಂ, ಇದರಲ್ಲಿ ಏನಾಗುತ್ತೆ, ಒಂದು ಅವ್ರಿಗೆ ಒಂದು ಏನೋ ಇಲ್ಲಿ ನಾವು ಬಿಟ್ಟು ಹೋದ್ಮೇಲೆ ಎಲ್ಲ ನೋಡ್ತಾ ಇರ್ತಾರೆ.
ಹಾಂ ಹಾಂ
ಅವಾಗ ಇದೊಂದು tapobhoomi, ಇದೊಂದು ಪುಣ್ಯಸ್ಥಳ, ಅದನ್ನು ಅವ್ರು ನೋಡಿರ್ತಾರೆ, ನನಗೆ ಗೊತ್ತಿರಲ್ಲ.
ಹಾಂ
ಏನೈತೆ ನನ್ನ ಜಾನದಲ್ಲಿ ನಾನು ಕುಂತಿರ್ತೀನಿ, ನಾನು ಅಳ್ಳಾಡಬಾರ್ದು, ಮತ್ತು ಏನೈತೆ ನನ್ನ ಕಣ್ಣು ಬಿಡೋಂಗಿಲ್ಲ, ಏನೇ ಬಂದರೂ ಏನೇ ಸೌಂಡ್ ಆದರೂ ನಾನು ನನ್ನ ಕಂಪಲ್ಸರಿ ನಾನು ಗುರಿ ಮುಟ್ಟೋರ್ಗಾಗ ನಾನು ಕಣ್ಣು ಬಿಡಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾನು ಏನೈತೆ ನನ್ನ ಮಂತ್ರ, ನನ್ನ ಜಪ.
ಹ್ಞೂ
ಒಂದೊಂದು ಸತಿ ಏನಾಗುತ್ತೆ, ಇವೆರಡು ತುಟಿಗಳು ನನಗೆ ಆ ಕಥ ಹತೋಟಿ ಸಿಕ್ಕಲ್ಲ, ಅಷ್ಟು ಹೋಗ್ತಾ ಇರ್ತಾವೆ.
ಹಾಂ
ಒಂದೊಂದು ಕಡೆಗೆ ಹತ್ತೊಂದು ಇತ್ತೊಂದು ಹೋಗ್ತಲೇ ಇರ್ತಾವೆ ತುಟಿಗಳು.
ಹಾಂ
ಅದು ಆ ಥರ ನಾನು ಏನೈತೆ ಮಂತ್ರ ಜಪ ಮಾಡ್ತಲೇ ಇರ್ತೀನಿ ನಾನು.
ಹಾಂ
ಯಾಕೆಂದರೆ ಅಷ್ಟು ನನಗೆ ಆಗ್ತಾ ಇರೋದು ನನಗೆ ಗೊತ್ತಾಗಲ್ಲ, ಅದು ಹೋಗ್ತಾ ಇರ್ತೈತೆ.
ಹಾಂ ಹಾಂ
ಆದರೂ ನಾನು ಏನೈತೆ ಆ ಮಂತ್ರ ಅನ್ನತಕ್ಕದ್ದು ನಾನು ಉಚ್ಚಾರಣೆ, ನಾನು ಸರ ಅನ್ನತಕ್ಕದ್ದು ಅದು ಮಾಡ್ತಲೇ ಇರ್ತೀವಿ.
ಹ್ಞೂ
ಇದು ಏನೈತೆ ಕೆಲವು ಜನಕ್ಕೆ ಏನೈತೆ ಅಂದರೆ ಸಿದ್ಧಿ ಸಾಧನೆ ನಾವು ಅಂತ ಹೋಗ್ತಾರೆ, ಸಿದ್ಧಿದ್ರಲ್ಲಿ ಏನು ಪ್ರಯೋಜನ ಬರೋಲ್ಲ.
ಹ್ಞೂ ಹೌದು. ಹಾಂ,
ಈ ತಪಸ್ಸಿನಲ್ಲಿ ಅಂದರೆ ನಾನು ನಿಜವಾದ ದೈವ ಕಾಣ್ಬೋದು ತಪಸ್ಸಿನಲ್ಲಿ.
ತಪಸ್ ಮಾಡೋದು ಹ್ಞೂ
ಇದರಲ್ಲಿ ಏನಾಗುತ್ತೆ ಸಿದ್ಧಿ ಸಾಧನೆಗಳು ಅಂತಂದರೆ
ಹ್ಞೂ
ಈ ಏನೈತೆ ಒಂದು ಯಂತ್ರ ಮಂತ್ರಗಳಿಗೆ ಒಂದು ಮಾ ಕುತಂತ್ರ ಮಾಟ ಮಂತ್ರಗಳಿಗೆ ಮಾತ್ರ ಇದು ಪ್ರಯೋಗ ಅಷ್ಟೇ ಅದು.
ಹ್ಞೂ ಹ್ಞೂ ಹ್ಞೂ
ಇದೇನಾಗುತ್ತೆ ನಿಜವಾದ ದೈವ ಯಾವುದೇ ಒಂದು ಸಮಸ್ಯೆ ಆಗಿರಲಿ, ಎಂಥ ಕಠಿಣ ಸಮಸ್ಯೆ ಆಗಿದ್ರು ಇದಕ್ಕೆ ನಾವು ಒಂದು ವಿದ್ಯೆ ತಕ್ಕಣಕ್ಕೋಸ್ಕರ ಇದು ಅಮ್ಮನಿಂದ ಆಶೀರ್ವಾದ ಪಡ್ಕೊಳಕ್ಕೆ.
ಹ್ಞೂ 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 ಹ್ಞೂ
ನೀವು ನೋಡಿರ್ಬೋದು ಇದನ್ನು, ನನಗೆ ಎಷ್ಟರಿಗೆ ಯಾವಾಗಲಿಂದ ಯಾವ ಥರ ಬಂದಿರ್ತಾರೆ ಅನ್ನೋದು ನನಗೂ ಗೊತ್ತಿಲ್ಲ ಅದು.
ಹ್ಞೂ
ಅದನ್ನು ನಿಮ್ಗೆ ಏನೈತೆ ನೀವು ಇದ್ರಲ್ಲಿ ನೋಡಿದಾಗ ಗೊತ್ತಾಗಿರ್ತೈತೆ ಇದು.
ಹ್ಞೂ
ಇದನ್ನು ನನಗೂ ಯಾವ ರೀತಿ ಇದು ನಮ್ಮ ದಿನನಿತ್ಯ ನನಗೆ, ನಾನು ಯಾರನ್ನೂ ಬರಲ್ಲ ಇಲ್ಲಿ, ನನಗೆ ನಾನು ಒಬ್ಬನೇ ಏಕಾಂತ ಸ್ಥಳದಲ್ಲಿ ಇದು ಕುಂತ್ಕೊಳೋದು ನಾನು.
ಹಾಂ ಹಾಂ ಹಾಂ
ಇಲ್ಲಿ ಯಾವುದೇ ಪ್ರಾಣಿ ಬಂದರೂ ನಾನು ಅಷ್ಟೇ, ಯಾವುದೇ ಇದು ಬಂದರೂ ನನ್ನ ಸೇಫ್ಟಿಗೆ ನಾನು ಏನೈತೆ ದಿಗ್ಬಂಧನ ಹಾಕ್ಕೊಂಡು ನನ್ನ ಪಾಡಿಗೆ ನಾನು ಹೋಗ್ತೀನಿ, ಅವ್ರ ಪಾಡಿಗೆ ಅವ್ರು ಹೋಗ್ತೈತಿ.
ಹ್ಞೂ ಹ್ಞೂ ಆಮೇಲೆ ಇದು ಉತ್ತರಕ್ಕೆ ಹರಿತಾ ಇದೆ ನೀರು.
ಹ್ಞೂ
ಮತ್ತು ಇಲ್ಲೇ ಪಕ್ಕದಲ್ಲೇ ತಾರೆ ಮರ ಒಂದು. ನೀವು ಈ ಉತ್ತರಕ್ಕೆ ಮುಖ ಹಾಕಿ ನಿಂತ್ಕೊಂತ ಕುತ್ಕೊಂತೀರ ತಪಸ್ಸಿಗೆ. ಇಲ್ಲೊಂದು ಕಣ್ಗಳೇ ಹೂವು ಕೂಡ ಆಟೋ ಅದು ಒಂದು ಇಲ್ಲಿ ಬೆಳೆದಿದೆ. ಸೊ ಪರಿಸರನೇ ಇಲ್ಲಿ ಒಂದು ರೀತಿ ಸಪೋರ್ಟ್ ಆಗ್ತಾ ಇದೆ.
ಕಣಗ್ಲ ಗಿಡನ ಅಂದಣ ಇಲ್ಲಿ ಭೂತಾಳಿ ಗಿಡನೂ ಐತೆ.
ಭೂತಾಳೆ ಗಿಡನೂ ಐತೆ.
ಆ ಕಣಗ್ಲ ಗಿಡದ ಬಡ್ಡ್ಯಾಗ ಐತೆ ನೋಡಿ.
ಓ, ಇದು ಭೂತಾಳೆ ಚಿಕ್ಕದು.
ಹಾಂ ಹಾಂ
ಓಕೆ, ಈಗ ಬೆಳೀತಾ ಇದೆ.
ಹಾಂ
ಸೊ ಇದು ಯಾವ ಭೂತಾಳೆ?
ಅದು ಸಿಹಿ ಭೂತಾಳೆ ಬರುತ್ತಣ್ಣ, ಈ ಭೂತಾಳೆ ಅಂತಾರ್ರಿ.
ಹಾಂ ಹಾಂ ಹಾಂ,
ಹಿಂದ್ಗಡೆಗೆ ನೋಡಿ ಅದು ತಾರೆ ಮರನೇ
ಅದು ತಾರೆ ಮರ. ಹಾಂ, ದೊಡ್ಡದು. ಹಾಂ, ಇಲ್ಲಿದೆ ಇದು.
ಇಲ್ಲಿ. ಹಾಂ
ಓಕೆ. ಸೊ ಇಲ್ಲಿ ನದಿನೂ ನೀರು ಉತ್ತರಕ್ಕೆ ಹರಿಯೋದು ತುಂಬ ಶ್ರೇಷ್ಠ ಅಂತಾರೆ. ಮತ್ತು ಇದೆಲ್ಲ ದರ್ಬೆ ದರ್ಬೆ ಬೆಳೆದೈತೆ.
ದರ್ಬೆ ಅದಲ್ಲ ಅಣ್ಣ, ಜನ ನಮ್ಮನ್ನು ದಡ್ರು ಅನ್ಕೊಂಬಿಡ್ತಾರೆ.
ಹೌದಾ?
ದರ್ಬೆ ಅಂದರೆ ಇಲ್ಲಿ ಬರುತ್ತೆ, ಬನ್ನಿ ತೋರಿಸ್ತೀನಿ, ಅದು ಕ್ಲಿಯರ್ ಅಂತ ತೋರಿಸ್ತೀನಿ. ದರ್ಬೆ ಅಂದರೆ
ಹ್ಞೂ,
ಇದಿದೆಯಲ್ಲ, ಇದು ದರ್ಬೆ, ಇದು ಇದು ದರ್ಬೆ.
ಇದಾ? ಹಾಂ ಹಾಂ, ಅದು ಮತ್ತೆ ಜಂಬೂಲ ಅದು?
ಅದು ಜಂಬುಲ್ಲ, ಅದು ನೀರಿನಾಗ ಬೆಳೆಯೋದು ಅದು.
ಓ
ಇದೇನೈತಲ್ಲ ನದಿ ದಡದಾಗ ಇದು ಬರುತ್ತೆ ನೋಡಿ, ಇದು ಇದು ಪೂರ ಏನೈತೆ ದರ್ಬೆ ಇದು.
ಹಾಂ ಹಾಂ, ಇದು ಒರಿಜಿನಲ್.
ಹಾಂ, ಇದನ್ನು ಏನೈತೆ ಗ್ರಹಣದ ಟೈಮಲ್ಲಿ ನಾವು ಇದನ್ನು ಕಟ್ ಮಾಡ್ಕೊಂತೀವಿ ಈ ಥರ ನೋಡಿ.
ಹ್ಞೂ ಹ್ಞೂ
ಇದು ದರ್ಬೆ ಅನ್ನತಕ್ಕದ್ದು ನಾನು ಇದಕ್ಕೆ ಒಂದು ಎಪಿಸೋಡಲ್ಲಿ ಹೇಳಿದ್ದೀನಿ ನಾನು.
ಹ್ಞೂ
ಈ ಲವ ಕುಶನ್ನ ಯಾವ ಥರ ಜ ಇದು ಮಾಡಿರೋ ಅಂತ ನೋಡಿ.
ಹಾಂ, ದರ್ಬೆನಲ್ಲಿ ಲವ ಕುಶ ಅನ್ನೋರು ಮಾಡಿದ್ದು.
ಹಾಂ ಹೌದು, ಇದರಲ್ಲಿ ಇದು ದರ್ಬೆ ಅನ್ನತಕ್ಕದ್ದು ನಮ್ಮ ಜಪಕ್ಕೆ ಸ ಮತ್ತು ಮನೇಲಿ ಡೈಲಿ ದಿನನಿತ್ಯ ಜಪ ಮಾಡೋರಿಗೆ, ಒಂದು ತಪಸ್ ಮಾಡೋರಿಗೆ ಇದು ನಡಿಗೆ ಹಾಕ್ಯಂಗೆ ಕುಂತ್ಕೊಂಡ್ರೆ ಬೇಗ ಸಿದ್ಧಿ ಆಗುತ್ತೆ ಇದು.
ಹ್ಞೂ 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 ಹ್ಞೂ
ಅಷ್ಟು ಶಕ್ತಿತ್ವದಾಗಿರುತ್ತೆ. ಯಾಕೆಂದರೆ ಎಲ್ಲದು ಏನೈತೆ ದಿನನಿತ್ಯ ಏನೈತೆ ದೇವ್ರು ಹೋಗಿ ಬಂದದ್ದು ಜಾಗ, ಈ ಸಿದ್ಧ ಸಾಧಕರು ಹೋಗಿದ್ದದ್ದು, ತಪಸ್ ಮಾಡಿದ್ದು ಎಲ್ಲದು ಏನೈತೆ ಇದ್ರ ಮೇಲೆ ಹರಿದು ಹೋಗ್ತಾ ಇರುತ್ತೆ.
ಹ್ಞೂ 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 ಹ್ಞೂ
ಇದು ಏನೈತೆ ಅಷ್ಟು ಇದನ್ನು ದೇವರು ಒಂದು ಸಂಚಾರಣೆ, ಇದು ಜಲಕ್ರೀಡೆ ಆಗಿರ್ತಾರೆ ದೇವಗಾಣಿಕೆಗಳು.
ಹ್ಞೂ ಹ್ಞೂ
ದೇವಗಾಣಿಕೆಗಳು ಏನೈತೆ ಬೆಳಗ್ಗೆ ಜಲದಲ್ಲಿ ನೀರಿನಲ್ಲಿ ಮಿಂದುತ್ತಾರೆ.
ಹ್ಞೂ
ಸೊ ಅವ್ರೇನೈತೆ ಗರ್ಭದ ಗುಡಿ ಪ್ರವೇಶ ಮಾಡ್ಬೇಕಾದಾಗ ಇಲ್ಲಿ ಏನೈತೆ ನದಿಗಳ ಸ್ನಾನ ಮುಗಿಸ್ಕೊಂಡು ಅವ್ರು ಗರ್ಭದ ಗುಡಿ ಪ್ರವೇಶ ಮಾಡೋದಣ್ಣ.
ಹ್ಞೂ ಹ್ಞೂ ಹ್ಞೂ
ಯಾವ್ಯಾವ ಶಿಲೆ ಒಳಗೆ ಎಷ್ಟು ಶಕ್ತಿಗಳನ್ನ ಆಕರ್ಷಣೆ ಮಾಡ್ಬೇಕು ಅಲ್ಲಿ ಮಾಡಿಬಿಡ್ತಾರೆ.
ಹ್ಞೂ
ಇದು ಕೆಲವು ವೀಕ್ಷಕರಿಗೆ ಗೊತ್ತಿರಲ್ಲ. ಇದು ಇಷ್ಟು ತಪಸ್ಸಿನ ಏನೇ ಯಾವುದೇ ಒಂದು ಪೂಜೆಗೆ ತಾಳ್ರಿ ದರ್ಬೆ ತಾಂತಾರೆ.
ಹ್ಞೂ ಹ್ಞೂ
ಹೋಮ ಮಾಡ್ಬೇಕಾದಾಗ ಅಲ್ಲಿ ಒಂದು ಗೃಹ ಪ್ರವೇಶಕ್ಕಾಗಲಿ ಒಂದು ನಾಮಕರಣಕ್ಕೆ ಇದು ದರ್ಬೆ ಅಷ್ಟು ಶ್ರೇಷ್ಠ ಆಗಿರುತ್ತಣ್ಣ ಇದು.
ಹ್ಞೂ ಹೌದು. ಹ್ಞೂ
ಇದು ನಾವೇನೈತೆ ಈ ದರ್ಬೆನ ತಕ್ಕದ ಅಷ್ಟು ಮಹತ್ವ.
ಹ್ಞೂ
ಇದು ವಿಷ್ಣುಕಾಂತಿ, ಇದನ್ನು ನಿಜವಾದ ಒರಿಜಿನಲ್ ಇದು.
ವಿಷ್ಣು ಕ್ರಾಂತಿ.
ಹಾಂ,
ಸೊ ಇದು ಇಲ್ಲಿ ಸೊ ಸರಳ ಸರಳವಾಗಿ ಬೆಳೆದೈತೆ.
ಎಚ್ಚೆತ್ತೋಗೈತಣ್ಣ ನದಿ ದಡದಲ್ಲಿ ಇದು ವಿಷ್ಣುಕಾಂತಿ ಅಂತ ಯಾವ್ದ್ಯಾವ್ದೋ ತಪ್ಪು ತೋರಿಸಿ ತಪ್ಪು ದಾರಿ ಗೈಡ್ ಮಾಡ್ತಾರೆ.
ಹಾಂ, ಹೌದು,
ಇದು ಒರಿಜಿನಲ್. ಇದನ್ನು ಮತ್ತು ಇನ್ನೊಂದು,
ತುಂಬ ಬೆಳೆದೈತೆ. ಹ್ಞೂ
ಇದಿನ್ನೂ ಹೂವು ಅಳ್ಳಿಲ್ಲ ಅಣ್ಣ. ಇದು ಹೂವು ಅಳ್ಳಿದ್ರೆ ಈ ಗಿಡಮೂಲಿಕೆ ಅನ್ನತಕ್ಕದ್ದು ಎಲ್ಲೂ ಸಿಕ್ಕಲ್ಲ.
ಹ್ಞೂ
ಇದು
ಆ ಥರದ ಮೂಲಿಕೆ ಇದು. ಸೊ ಯಾವುದು ಗೋವಿಂದಣ್ಣ? ಒಂಥರ ಏನೋ ಒಂಥರ ಇದೆ ಇದೆ.
ಇದು ಫುಲ್ ಕೆಂಪಣ್ಣ. ಇದು ಧನ ಆಕರ್ಷಣೆ, ಜನ ಆಕರ್ಷಣೆಗೆ ಮತ್ತು ದೇವರಿಗೆ ಶಕ್ತಿತ್ವದ ಮೂಲ ಸ್ಥಾನ ಇದನ್ನ.
ಹಾಂ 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 ಓಕೆ.
ಇದು ಇದನ್ನು ತಿಳಿದರೆ ಇದನ್ನು ದೇವ್ರ ಪ್ರಥಮ ಪೂಜೆಗೆ ಇದು ಹೂವು ಅಳ್ತಾ ಇಲ್ಲ, ಇನ್ನೂ ಅಳ್ಳಬೇಕು.
ಈಗಿನ ಮಗ್ಗು.
ಹಾಂ, ಜನ ಏನಾಯ್ತೆ ಉತ್ತರಾಣಿ ಅಂದ್ಕೊಂಬಿಡ್ತಾರೆ ಇದನ್ನು.
ಹಾಂ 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 ಹೌದು.
ಇಲ್ಲೈತೆ ನೋಡ್ರಿ ಇದು. ಹಾಂ, ಭೂಮಿ ಒಳಗೆ ಇದು ಕಡ್ಡಿ ಆಕಾರದಲ್ಲೇ ಬೆಳೆಯೋದು.
ಹಾಂ,
ಆಮೇಲೆ ಇದನ್ನು ಈ ಥರ ತಿಳ್ಕೊಂಬಿಟ್ಟಾರ. ಆಮೇಲೆ ಇದು ಬೇರೆ, ಇದು ಬೇರೆ.
ಅದೇ ಬೇರೆ ಇದೆ ಬೇರೆ, ಎರಡು ಒಟ್ಟಿಗೆ ಒಂದೇ ಕಡೆ ಸಿಕ್ಕಿದೆ.
ಹಾಂ ನೋಡ್ರಿ, ಇದಕ್ಕೂ ಅದು ಇದು ನೀಲಿ ವರ್ಣ ಇದು.
ಹಾಂ, ಇದಕ್ಕೆ ಹೌದು, ಇದು ಕೆಂಪುದು. ಹೌದು.
ಇದರಲ್ಲಿ ಏನಾಗುತ್ತೆ ಅಂದರೆ ಇದು ಗಂಡು ಹೆಣ್ಣು ಅನ್ನೋ ಲೆಕ್ಕಾಚಾರದಲ್ಲಿ ಇದು ಯಾವುದೇ ಸಸ್ಯ ತಾಡ್ರಣ, ಯಾವುದೇ ಮರ ತಾಡ್ರಿ, ಇದರಲ್ಲಿ ಒಂದು ಯಾವೇ ಕವೆ ಒಂದು ಗಂಡು ಲಿಂಗ ಒಂದು ಹೆಣ್ಣು ಲಿಂಗ ಇದು ಸೃಷ್ಟಿಯಾಗಿರ್ತವೆ ಇದು.
ಹಾಂ, ಆಗಿರುತ್ತೆ.
ಹಾಂ, ಇದು ಪ್ರತ್ಯಕ್ಷ ನೋಡಿದ್ರೆ ಅನುಭವಿಸ್ತ ಇದು ಇದು ಸಿಗುತ್ತೆ ಎಲ್ಲಿ ಬೇಕಾದರೂ.
ಹ್ಞೂ
ಇದು ಸಿಕ್ಕೋದು ಕಷ್ಟ ಇದು.
ಸೊ ಇದು ತುಂಬ ಅಪರೂಪದ ಗಿಡ.
ಇದು ಇದನ್ನು ಮನೆಗೆ ತಗೊಂಡೋದ್ರು ಅಷ್ಟೇ ಅಣ್ಣ, ಅದು ಅಷ್ಟೇ ಭಾಳ ಒಂದು ಸಯಸ್ಸು ಜಾಸ್ತಿ.
ಹಾಂ ಹಾಂ, ಸೂಪರ್. ಅಂದರೆ ವಿಶೇಷವಾದ್ದು ಇದು. ಜಸ್ಟ್ ಸುಮ್ಮನೆ ಇಲ್ಲಿ ಒಂದು ರೌಂಡ್ ಹಿಂಗೆ ಹೋಗಿದ್ದಕ್ಕೆ ಎಷ್ಟೋ ಮೂಲಿಕೆಗಳು ಕಾಣಿಸ್ತಾ ಇದ್ದಾವೆ.
ಹ್ಞೂ
ಇನ್ನು ಈ ಕಾಡಲ್ಲಿ ಹೋದರೆ ಇನ್ನೆಷ್ಟು ಸಿಗಲ್ಲ, ತುಂಬ ಇದ್ದಾವೆ.
ಆಯ್ತಣ್ಣ, ತುಂಬ ಇದೆ ಕಾಡೊಳಗೆ.
ಓಕೆ.
ಸೊ ಇದನ್ನು ಏನೈತೆ ತಪಸ್ಸಿಂದ ಇದನ್ನು
ಸೊ ಇದೊಂದು ಜಾಗನ ನಾನು ನೀವು ಎಲ್ಲಿ ತಪಸ್ಸು ಮಾಡ್ತೀರಾ, ನಿಮ್ಮ ಒಂದು sadane ಎಲ್ಲಿ ನಡೀತು ಅನ್ನೋದನ್ನು ನಾನು ನಮ್ಮ ವೀಕ್ಷಕರಿಗೆ ತೋರಿಸೋದಕ್ಕೋಸ್ಕರ ಈ ವಿಡಿಯೋವನ್ನು ಮಾಡಿದ್ದು. ಇದೊಂದು ಜಾಗನ ಪರಿಚಯ ಮಾಡಿಕೊಟ್ಟಿದ್ದೀರಾ. ಸೊ ನಮ್ಮ ವೀಕ್ಷಕರಿಗೆ ಇದೊಂದು ತಿಳುವಳಿಕೆ, ತಿಳುವಳಿಕೆ ಅನ್ನೋದಕ್ಕಿಂತ ಒಂದು ಪರಿಚಯ ಅಷ್ಟೇ, ಸಿಂಪಲ್ಲಾಗಿ.
ಇದನ್ನ ಏನು ಗೊತ್ತಣ್ಣ, ನಾನು ಪೂರ್ವಾಭಿಮುಖ ಉತ್ತರ ಮುಖ ಹಾಕಿ ನಾನು ಏನು ಕುಂತ್ಕೊಂತೀನಿ ಅಂದರೆ, ಇದು ಲಕ್ಷ್ಮಿಗೆ ಏನೈತೆ ಉತ್ತರಾಭಿಮುಖ.
ಹ್ಞೂ ಹ್ಞೂ ಹ್ಞೂ
ಉತ್ತರದಲ್ಲಿ ಏನೈತೆ ಅವ್ರಿಗೂ ನಾವು ಲಕ್ಷ್ಮೀ ಜಪ ಮಾಡುವಾಗ ಉತ್ತರಕ್ಕೆ ಮಾಡಬೇಕು.
ಹ್ಞೂ
ಕಾಳಿ ಇದೆ ಜ ಇದು ಮಾಡ್ಬೇಕಾದಾಗ ದಕ್ಷಿಣಕ್ಕೆ ಮಾಡಬೇಕು.
ಹಾಂ
ಇದನ್ನು ಇನ್ನು ಬೇರೆ ಯಾಕಾದ್ರೆ ಪೂರ್ವ, ಹಿಂಗೆ ಪಶ್ಚಿಮ, ಒಂದೊಂದು ದೇವ್ರುಗಳ್ಗೆ ಒಂದೊಂದು ದಿಕ್ಕುಗಳು ಇರ್ತೈತಿ.
ಹಾಂ, ಓಕೆ.
ಆ ದಿಕ್ಕುಗಳೇನೈತೆ ಅನುಸರಿಸ್ಕೊಂಡು ಆ ದಿಕ್ಕಿನಲ್ಲೇ ಜಪ ಮಾಡೋದು ಅದು ಉತ್ತಮ.
ಹ್ಞೂ
ಅದನ್ನೇನೈತೆ ಜಪ ಅಂದರೆ ಜಪಿಸ್ತಾ ಇರ್ತೀವಲ್ಲ, ನಾಮ ಸ್ಮರಣೆ ಮಾಡ್ತಾನೆ ಇರ್ತೀವಿ.
ಹ್ಞೂ
ಆ ಯಾರೋ ಯಾವಾಗಲೂ ನಾನು ಜಪಿಸ್ತಾ ಇರ್ತಾನಲ್ಲ ಏನು ಅನ್ನೋದಾಗ ನಮ್ಗೇನೈತೆ ಅದನ್ನು ನಮ್ಮ ಮನಸ್ಸು ನಮ್ಮ ಜ್ಯೋತಿ ಅನ್ನತಕ್ಕಂಥ ಪರಮಾತ್ಮ ಮುಟ್ಟುತ್ತಾಣ ಅದು. ಆ ಪರಮಾತ್ಮ ಮುಟ್ಟಿದಾಗ ಪರಮಾತ್ಮ ಮೇಲಿಂದ ನಮ್ಗೆ ಅವ ಇದನ್ನು ಒಂದು ನಿನ್ನ ಭಕ್ತ ನಿನ್ನ ಕರಿತಾ ಇದ್ದಾನೆ, ಹೋಗಿ ಓಡ್ತಾ ಇದ್ದಾನೆ, ಹೋಗು ಅವ್ನಿಗೇನೈತೆ ಅವನಿಗೆ ಕೊಡು ಅಂತಾನೆ.
ಹ್ಞೂ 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 ಹ್ಞೂ
ಒಂದಿನ ಎರಡು ದಿನ ಮಾಡಿದ್ರೆ ಬರಲ್ಲ.
ಹಾಂ
ಇದನ್ನೇನೈತೆ ನಾನು ಹೇಳಿದ್ದೀನಿ, ಇಪ್ಪತ್ತೊಂದು ದಿನ, ನಲವತ್ತೆಂಟು ದಿನ, ಇದನ್ನು ನೂರ ಎಂಟು ದಿನ ಅಂತಾನೆ.
ಹಾಂ ಹ್ಞೂ ಹ್ಞೂ
ನಾನೇನೈತೆ ಒಂದೊಂದು ದಿನಕ್ಕೂ ಒಂದೊಂದು ಸಬ್ಜೆಕ್ಟ್ನ ಕಲ್ತ್ಕೊತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ನೋಡಿದ್ರೆ ಯಾವುದೇ ಒಂದು ವಸ್ತು ಇಟ್ಕೊಂಡಾಗ ನಾನು ನೀರನ್ನ ಹೆಂಗೆ ಪತ್ತೆ ಹಚ್ತೀವಿ ಅಂತಾನೆ, ಬೋರ್ವೆಲ್ ಪಾಯಿಂಟ್ದು.
ಹೌದು ಹೌದು.
ಅದೇ ಈ ಥರ sadane ಒಳಗೆ ಒಂದು ದೇವ್ರು ನಮ್ಮ ಶರೀರಕ್ಕೆ ನಮ್ಗೆ ಆಹ್ವಾನ ಆಗುತ್ತೆ.
ಹಾಂ
ಇದರಲ್ಲಿ ವೀಡಿಯೋದಲ್ಲಿ ನೀವು ಮಾಡ್ಕೊಂಡ್ರೆ ನಮಗೆ ನಿಮಗೆ ಗೋಚರ ಇರ್ಬೋದು.
ಹಾಂ
ದೇವ್ರು ನಮ್ಮ ಶರೀರಕ್ಕೆ ಯಾವ ಥರ ಆಹ್ವಾನ ಆಗುತ್ತೆ, ಯಾವ ಥರ ಅನ್ನತಕ್ಕದನ್ನು ನಮ್ಗೆ ಅದನ್ನು ಗೋಚರ ಆಗದಾಗ ನಮ್ಮ ಶರೀರ ಆವೇಶ ಆಗುತ್ತೆ.
ಹೌದು. ಹ್ಞೂ ಹ್ಞೂ
ಅದನ್ನು ಇದನ್ನು ಎಲ್ಲ ಪ್ರತಿಯೊಬ್ಬರು ಇದು ಮಾಡಿದೆ. ಸುಮ್ಮನೆ ನಾನು ಸಿದ್ಧಿ ಮಾಡಿದೆ ಕಾ ಏನೋ ಕಣ್ಣಿಗೆ ಗೋಚರ ಕಾಣ್ತೋ ಕತ್ಲಂಗೆ ಕಾಣ್ತೋ ಕಾಣ್ ಅವೆಲ್ಲ ಏನಲ್ಲ ಅದು.
ಹ್ಞೂ
ಸುಮ್ಮನೆ ಅವೆಲ್ಲ ಮಾಯೆಗಳು. ನಾ ನಮಗೆ ಅದು ಒಂದು ಜನಕ್ಕೆ ಆಕರ್ಷ, ಅದು ಶರೀರಕ್ಕೆ ಆಹ್ವಾನ ಆಗ್ಬೇಕಣ್ಣ.
ಕಾಣೋದೆಲ್ಲ ಮೈಗೆ ಇಳಿಬೇಕದು, ಆ ಥರದ್ದು.
ಶರೀರಕ್ಕೆ ಆಹ್ವಾನ ಆಗಿ ಮತ್ತೆ ನಮ್ಗೇನೈತೆ ಅದ್ರ ಆಕಾರ ವಿಕಾರ ಎಲ್ಲ ಕಾಣುತ್ತೆ.
ಹ್ಞೂ
ಕಾಂಡ ಮೇಲೆ ಏನೈತೆ ನಮ್ಗೆ ಇಷ್ಟು ದಿನ ಕೊನೆ ಇನ್ನು ಮೂರು ದಿನ ಎನ್ನುವಾಗ ಇಲ್ಲ ಇನ್ನೊಂದು ಲಾಸ್ಟ್ ದಿನ ಅನ್ನುವಾಗ ಬಂದು ಅವರು ಒಂದು ವರ ಇಟ್ಟೇ ಇರ್ತಾರಣ್ಣ ಅವರು.
ಹ್ಞೂ ಹ್ಞೂ
ಹಾಂ, ನಿನಗೇನು ವರ ಇಟ್ಟಿರ್ತೀವೋ ಆ ವರ ಮಾತ್ರ ತಥಾಸ್ತು ಅಂತೇಳ್ಬಿಟ್ಟು ಅವರು ಅವ್ರು ತಿರ್ಗಿ ಅದೃಶ್ಯ ಆಗ್ತಾರೆ ಅವರು.
ಹ್ಞೂ ಹ್ಞೂ
ಹಾಂ, ಇದನ್ನಂತರ sadane ಮಾಡೋರಿಗೆ ಇದನ್ನು ಕಟ್ನಿಟ್ಟಾಗಿ ವ್ರತ ಇದ್ದರಿಗೆ ಇದನ್ನು ಮಾಡ್ಬೋದು. ಇದರಲ್ಲಿ ನೀವೇನು sadane ಮಾಡಿದ್ದೀರಾ ಅಂತಂದರೆ ನಾನು ತೋರಿಸ್ತಿದ್ದೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಈಗ ಯಾವುದೇ ಒಂದು ಕ್ರಿಟಿಕಲ್ ಸಮಸ್ಯೆ ಅನ್ನತಕ್ಕಂಥ ಆಸ್ಪತ್ರೆ ವೈದ್ಯರು ರಿಸಲ್ಟ್ ಆಗಿರೋವಂಥ ಪೇಷಂಟ್ಗಳನ್ನ ಕ್ಲಿಯರ್ ಮಾಡಿದ್ದೀವಿ.
ಹೌದು.
ನೀರಿಂದು ಗಂಗಾ ಜಲದ ಏನೈತೆ ಎರಡನೇ ಸಬ್ಜೆಕ್ಟ್ ಮುಗಿಸ್ಕೊಂಡಿದ್ದೀನಿ ನಾನು.
ಹ್ಞೂ
ಇನ್ನು ಮೂರನೇದಕ್ಕೆ ಏನೈತೆ ಒಂದು ಅದನ್ನು ಹೇಳ್ಬಾರ್ದು, ಅದು ರಹಸ್ಯವಾಗೇ ಇರ್ಬೇಕು ಅದು.
ಸೊ ಅದಾದಮೇಲೆ ಮಾತಾಡೋಣ.
ಅದು ಆದಮೇಲೆ ನಾನು ತೋರಿಸ್ತೀನಿ. ನಾನು ನಮ್ಮ ನಾಡಿನ ಜನತೆಗೆ ಅದನ್ನು ಏನೈತೆ ಇದಕ್ಕೊಂದು ಕೊಡುಗೆ ಅನ್ನತಕ್ಕದ್ದನ್ನು ತೋರ್ಸೋಕೆ ನಾನು ಅದರಲ್ಲಿ ಯಾವ ರೀತಿ ನಾನು ಪಡ್ಕೊಂಡಿದ್ದೀನಿ, ಇದು ನಿಜವಾಗಿ ಇವತ್ತಿನ ಕಾಲದಲ್ಲಿ ನಡೀತಾ ಅನ್ನೋದು ಅದನ್ನು sadane ಮಾಡಿ ತೋರ್ಸೋಕೆ ಅನ್ನೋದು ಲೆಕ್ಕಾಚಾರಕ್ಕೆ ಇದನ್ನು ರಹಸ್ಯವಾಗಿ ಇಟ್ಟಿದ್ದೀನಿ.
ಓಕೆ ಓಕೆ. ಹ್ಞೂ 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 ಹ್ಞೂ
ಆನಂತರ ಇದನ್ನು ರಹಸ್ಯ ಬಿಚ್ಚಿಡ್ತೀನಲ್ಲ, ಅವಾಗ ಗೊತ್ತಾಗುತ್ತೆ ಅದು. ನಾನು ಅದನ್ನು ಕಣ್ಣಾರ ಅವ್ರಿಗೆ ಪ್ರತ್ಯಕ್ಷ ತೋರಿಸ್ತಾ ಗೊತ್ತಾಗುತ್ತೆ ಅದು.
ಓಕೆ, ಒಳ್ಳೆಯದಾಗಲಿ ಗೋವಿಂದಣ್ಣ.
ಹ್ಞೂ, ನಮಸ್ತೆ ಅಣ್ಣ.
ಸೊ ನಮಸ್ಕಾರ.